ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನಮ್ಮನೆಯಲ್ಲಿ ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆಯನ್ನು ಮುಗಿಸ್ಕೊಂಡು ನಾನು ನಮ್ಮ ಅಪ್ಪನ ಮನೆಯಲ್ಲಿ ಹಬ್ಬ ಇದೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ನಾನು ನನ್ನ ಮಗಳು ಇವತ್ತು ಮಂಗಳವಾರ ಹೋಗ್ತಾ ಇರೋದು. ನಮ್ಮದು ಬುಧವಾರ ಆಗಿದೆ, ಮಂಗಳವಾರ ಹೋಗ್ತಾ ಇದ್ದೀವಿ ನಾವು ಊರಿಗೆ. ಸೊ ನಾನು ಈ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೆ. ಸೊ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನೋಡ್ಕೊಳ್ಳುವಾಗ ಹಾಗೆ ವಿಡಿಯೋ ಕೂಡ ಶೂಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ನನ್ನ ಮಗಳನ್ನ ರೆಡಿ ಮಾಡಿಸಿ ಕೂರಿಸಿದ್ದೀನಿ. ಸೊ ಪೂಜೆ ಎಲ್ಲ ಮಾಡಿಬಿಟ್ಟು ಹಾಗೆ ತಿಂಡಿ ಎಲ್ಲ ತಿನ್ಕೊಂಡು ಹೋಗಬೇಕು. ಇವ್ರಿಗೆಲ್ರಿಗೂ ಕೂಡ ತಿಂಡಿ ಅಡುಗೆನ ಮಾಡಿ ಅವರ ಕಂಪ್ನಿಗೆ ಆಫೀಸ್ಗೆಲ್ಲ ಹೋಗಾಯಿತು. ಸೊ ಇವಾಗ ನಾನಿಲ್ಲಿ ಸಾಂಬಾರು ಮತ್ತು ಸ್ವಲ್ಪ ತಿಂಡಿಗೆ ಅಂತ ಹೇಳಿ ಉಪ್ಪಿಟ್ಟನ್ನು ಮಾಡಿದ್ದೆ. ಹಾಗೆ ಅನ್ನ ಮತ್ತು ಪಲ್ಯ ಸಂಜೆ ಬಂದಾಗ ನಮ್ಮ ಮನೆಯವ್ರಿಗೆ ಊಟಕ್ಕೆ ಅಂತ ಹೇಳಿ ಮಾಡಿ ಇಟ್ಟಿದ್ದೆ. ಇದಾದಮೇಲೆ ನಾವು ಕೂಡ ತಿಂದು ಹೊರಡಬೇಕು. ಸೊ ಇವತ್ತು ಹೋದರೆ ನಾವು ರಜೆ ಎಲ್ಲ ಮುಗಿಸ್ಕೊಂಡು ಬರೋದು ಇನ್ನು ಒಂದು 15-10 ಡೇಸ್ ಏನೋ ಆಗುತ್ತೆ. ಸೊ ನನ್ನ ಮಗಳಿಗೆ ಅನ್ನ ಸಾಂಬಾರು ಬೇಕು ಅಂತ ಹೇಳಲು ಅವಳಿಗೆ ಅನ್ನ ಸಾಂಬಾರು ಹಾಕ್ಕೊಟ್ಟು ನಾನು ಉಪ್ಪಿಟ್ಟನ್ನು ತಿಂತಾಯಿದ್ದೆ. ಸೊ ಎರಡನ್ನೂ ಮಿಕ್ಸ್ ಮಾಡಿ ತಿನ್ನಿಸ್ದೆ, ತಿಂದಳು. ಅದಾದ ನಂತರ ನಾವು ಹೊರಡಬೇಕು. ಮನೆಯಿಂದ ಹೊರಡೋ ಅಷ್ಟರೊಳಗಡೆ ನಮಗೆ ಬಂದು 10 ಗಂಟೆ 10:30 ಏನೋ ಆಗಿತ್ತು. ಸೊ ಜೇನುಗೇನಾದರೂ ತಿನ್ನೋದಕ್ಕೆಲ್ಲ ಬೇಕಲ್ವ, ಅದನ್ನೆಲ್ಲ ತೊಗೊಂಡು ಆಮೇಲೆ ಮತ್ತು ಅವಳಿಗೆ ಶಿರಪ್ಸು, ಡ್ರೆಸ್ಸು ಅದೆಲ್ಲನೂ ಇದೆಯಾ, ಚಾರ್ಜರೆಲ್ಲ ತೊಗೊಂಡಿದ್ದೀವ ಅಂತ ಹೇಳಿ ಚೆಕ್ ಮಾಡಿಕೊಂಡು ಹೊರಟ್ವಿ. ಇನ್ನು 15 ಡೇಸ್ ದಸರಾ ರಜಾ ಎಲ್ಲ ಮುಗಿಸ್ಕೊಂಡು ಬರೋದು ನಾವು ಅಲ್ಲೇ. ಸೊ ಫುಲ್ಲು ಜೇನುಗೆ ಮಜಾ. ಪ್ರತಿ ಸಲನೂ ಕೂಡ ರಜಾ ಬಂದಾಗ ಊರಿಗೆ ಹೋಗಿ ಎಂಜಾಯ್ ಮಾಡ್ಕೊಂಡು ಬರೋದು ಅವಳು. ಆದರೆ ನೆಕ್ಸ್ಟ್ ಇಯರಿಂದ ಇದೆಲ್ಲ ಚೇಂಜ್ ಆಗುತ್ತೆ. ಸೊ ಇದು ಲಾಸ್ಟ್ ಇಯರು. ಸೊ ಇವಾಗ ಹೊರಟಿಲ್ಲ ಆಯಿತು.
ಸೊ ಇವಾಗ ಹೋಗೋಣವಾ?
ನನ್ನ ಮಗಳು ಕಿತಾಪತಿ ಯಾವಾಗಲೂ ನಾನು ತೆಗಿತೀನಿ ನೋಡ್ತೀನಿ ಅಂತ ಹೇಳಿ ಇದನ್ನೆಲ್ಲ ಓಪನ್ ಮಾಡ್ಕೊಂಡು ಕೂತಿದ್ಲು.
ಅದೆಲ್ಲ ತೆಗಿಬೇಡ ಇಡು, ಮತ್ತೆ ಟೈಮ್ ಆಗತ್ತೆ, ಯಾಕೆ ತೆಗಿತೀಯಾ? ಹ್ಞೂ ಸರಿ.
ಅದಾದ ನಂತರ ನಾನು ಇವಾಗ ಹೊರಡೋಕ್ಕೆ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ಸಿಲಿಂಡರು ಮತ್ತು ಗೀಝರು ಹಾಗೆ ಸ್ವಿಚ್ಚು ಎಲ್ಲನೂ ಆಫ್ ಮಾಡಿದ್ದೀನಿ ಅಂತ ಹೇಳಿ ಚೆಕ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಸೊ ಹಾಗಾಗಿ ಎಲ್ಲನೂ ಒಂದು ಕಡೆಯಿಂದ ನೋಡ್ಕೊಂಡು ಬರ್ತಾಯಿದ್ದೆ. ಸೊ ಮನೆಯಿಂದ ಏನಾದರೂ ಹೊರಡ್ತು ಅಂತಂದರೆ ಟ್ಯಾಪ್ ಎಲ್ಲ ನೀಟಾಗಿ ಕ್ಲೋಸ್ ಆಗಿದೆಯಾ ಅಥವಾ ಸ್ವಿಚಸ್ ಎಲ್ಲ ಆಫ್ ಮಾಡಿದ್ದೀವ ಅನ್ನೋ ಟೆನ್ಷನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಾನು ಕೂಡ ಮನೆಯೆಲ್ಲ ಒಂದು ಸಲ ಚೆಕ್ ಮಾಡ್ಕೊಂಡು ಬಂದು ಅಲ್ಲಿಂದ ಹೊರಟ್ವಿ. ಅದಾದಮೇಲೆ ನಮಗೆ ಸ್ವಲ್ಪ ಹೊತ್ತಾದಮೇಲೆ ಬಂದ ತಕ್ಷಣ ಬಸ್ಸು ಸಿಕ್ತು, ಆಮೇಲೆ ಸೀಟು ಕೂಡ ಸಿಕ್ತು.
ಹ್ಞೂ
ಸೊ ಇವಾಗ ಹೊರಟಿರೋದು. ಸಿಂಗಲ್ ಸೀಟ್ ಸಿಕ್ಕಿತ್ತು. ಅಂದರೆ ಬಸ್ಸು ಸ್ವಲ್ಪ ರಶ್ಶೇ ಇತ್ತು. ಇವಾಗೆಲ್ಲ ಊರಿಗೆಲ್ಲ ಮಕ್ಕಳು ಹೋಗ್ತಾ ಇರ್ತಾರೆ ಅಲ್ವಾ. ಸೊ ಹಾಗಾಗಿ ನನ್ನ ಮಗಳಿಗೆ ನಾನು ಬರೋ ದಾರಿನಲ್ಲೇ ಏನಾದರೂ ತಿನ್ನೋಕ್ಕೆಲ್ಲ ಕೇಳ್ತಾನೆ ಇರ್ತಾಳೆ.
ಹಂಗೆ ಮಾಡಬಾರ್ದು,
ಹಾಗಾಗಿ ಬೆಂಗಳೂರಲ್ಲೇ ತೊಗೊಂಡು ಇಟ್ಕೊಂಡ್ಬಿಟ್ಟಿರ್ತೀನಿ.
ಮಾಡಬಾರ್ದು.
ಮತ್ತು ಅಲ್ಲಿ ಬಸ್ಸು ಸ್ಟಾಪ್ ಕೊಟ್ಟಾಗೆಲ್ಲ ನಾವು ಕೊಡ್ಸೋದಕ್ಕೆ ಅಂತ ಹೋಯ್ತು ಅಂತಂದರೆ ಅಲ್ಲಿ ಡಬಲ್ ರೇಟ್ ಆಗಿಬಿಡುತ್ತೆ. ತುಂಬ ಸಲ ತೊಗೊಂಡು ಸೊ ಇದೇ ದುಡ್ಡಿಗೆ ನಾವು ಅಲ್ಲಿಂದ ತೊಗೊಂಡು ಬರ್ಬೋದಲ್ಲ ಅಂತ ಹೇಳಿ ನಾನು ಇಲ್ಲಿಂದನೇ ತೊಗೊಂಡು ಬರೋದಕ್ಕೆ ಶುರು ಮಾಡಿದ್ದೀನಿ.
ನನಗೆ ನೆನ್ನೆ ಬರ್ತೀನಿ ನಾನುವೇ. ಅಲ್ಲ, ನನಗೆ ನೆನ್ನೆ ದಿನ ಇದು ಮಾಡ್ತಾವ್ರೆ ಎಂತದಪ್ಪ, ಬತ್ತೀನಿ ನಾನುವೇ ನೀನು ಹೋಗೋವತ್ತಿಗೆ ಬಸ್ ಸ್ಟ್ಯಾಂಡಿಗೆ ಅಂತ ಅಂದ್ಲು.
ಸೊ ಇವಾಗ ಮನೆಗೆ ಬಂದಾಯಿತು.
ಬಂದ್ಲಲ್ಲ ಹಂಗೆ ಬಸ್ ಸ್ಟ್ಯಾಂಡಲ್ಲಿ ಫೋನ್ ಮಾಡೋವತ್ತಿಗೆ ಇನ್ನೂ ಅಜಯೇ ಬಂದಿಲ್ಲ ಅಂತ ಅಂದ್ಲು.
ಒಟ್ನಲ್ಲಿ ನಾಳೆಗ್ ಬರ್ತೀನಿ
ಏ, ಅವಳೆ ಬತ್ತಾಳ ಬಾರೆ.
ಸೊ ನಾನು ಈ ವಿಡಿಯೋದಲ್ಲಿ ಆಲ್ಮೋಸ್ಟು ವಾಯ್ಸ್ ಎಲ್ಲನೂ ಮ್ಯೂಟ್ ಮಾಡೋದಿಲ್ಲ, ಹೇಗೆ ಮಾತಾಡಿದ್ದೀವಿ ಹಾಗೇ ಹಾಕ್ತೀನಿ. ಯಾಕಂದರೆ ನನಗಿದೆಲ್ಲ ಮೆಮೊರೀಸಿಗೆ ಬೇಕು ಅಂತ ಹೇಳಿಬಿಟ್ಟು, ನನ್ನ ಮಗಳು, ನಮ್ಮಪ್ಪ, ಅಮ್ಮ ಎಲ್ಲರೂ ಮಾತಾಡಿರ್ತಾರಲ್ವ, ಅದೆಲ್ಲ ಬೇಕು ಅಂತ ಹೇಳಿಬಿಟ್ಟು ವಾಯ್ಸ್ ಏನು ಮ್ಯೂಟ್ ಮಾಡಿರೋದಿಲ್ಲ. ಆ ಹಬ್ಬಕ್ಕೆ ಅಂತ ಹೇಳಿ ಹೂವನ್ನ ತೊಗೊಂಡು ಬಂದಿದ್ದೆ. ನನ್ನ ತಂಗಿ ನೀನೇ ಮುಂಚೆ ಹೋಗ್ತೀಯಲ್ವ ತೊಗೊಂಡೋಗು ಅಂತ ಹೇಳಿ ನನ್ನ ಕೈಯಲ್ಲೇ ಕೊಟ್ಟು ಕಳಿಸ್ಬಿಟ್ಟಿದ್ಲು. ಸೊ ಇದನ್ನೆಲ್ಲ ಇವಾಗ ಕಟ್ತಾ ಇದ್ದೀನಿ, ನಾಳೆ ಪೂಜೆಗೆಲ್ಲ ಆಗತ್ತೆ ಅಂತ ಹೇಳಿಬಿಟ್ಟು. ಸೊ ಈ ರೀತಿ ಕಟ್ಟಿದ್ರೇ ಒಂಥರ ಖುಷಿ.
ಚಲ್ಲು ಬುತ್ತಿಲ್ಲ.
ಅಲ್ಲಿ ಒಳಗೆ ಕೂತ್ಕೊಂಡಿದ್ರಪ್ಪ ಕುಡಿಯಕ್ಕೆ, ಕುಡಿಯಕ್ಕೆ ಹೋಗ್ ಬಂದು.
ಏನೇ?
ಲೇ ಬಾನು ರಾಗಿ ಬಾರೆ ಅಮ್ಮ, ಅದು ಕೊಡವ ಇಲ್ಲ, ಅದು ಜಾಯದ ಹಚ್ಚದ.
ನೀನು ಹಚ್ಚೋದು ಒತ್ತಾ ಇಲ್ಲ.
ಅದು ಕೊಡಿಲ್ಲ, ನಾನು ಹಚ್ಕೊತೀನಿ. ಅದಕ್ಕೂ ಇದಕ್ಕೂ ಇದು ಇತ್ತು.
ಸಂಬಂಧ ಇಲ್ವಾ? ರಂಜಿತಾ, ಅದಕ್ಕೆ ಪೂಜೆ ಮಾಡಿ ಹಚ್ಬೇಕು ಅನ್ನೋದು. ನಾನು ಅವ ನಿಧಾನಕ್ಕೆ ಈ ತರ ಮಾಡ್ಕತೀನಿ. ಈ ಪ್ರಶಿನೂ ಇವಳು ಇದ್ದು ಬಿಟ್ರೆ.
ಕೊಡ್ಲಿಲ್ಲ ಏನಾರವ?
ತಿನ್ನಕ್ಕೆ.
ಅಮ್ಮ, ತಿನ್ನ ಫೋನ್ ಹಾಕೊಡು.
ತಿನ್ನಕ್ಕೆ ಅನ್ವ ಇಲ್ಲ.
ಮತ್ತೆ ಅನ್ನನೇ ಬೇಕು.
ಎಲೆ ಕಿತ್ತೈತೆ ಒಂದೆಲ್ಲ ಕಣೆ.
ಐತೆ ಐತೆ.
ಎಲ್ಲೈತೆ?
ಒಂದ್ಸತಿ ಒಂದಿಷ್ಟು ಅಮ್ಮನ ಚೆನ್ನಾಗಿರೋ ಫೋಟೋ ಇರ್ತಾವಲ್ಲ, ಅಪ್ಲೈ ಮಾಡ್ಬಿಟ್ಟಿಟ್ಟು ಕೊಡ. ಎರಡು ಡಬಲ್ ಸತಿ.
ನೀನ್ ಕುಯ್ತೀಯ ನೀನು. ಬಾನು ಗೊತ್ತಾಗ್ತದ ಬಸ್ಸಲ್ಲಿ ಇವಳಿಂದ ತಗೊಂಡು ಕೂತ್ಕೊಳಕ್.
ಅಲ್ಲಿ ಇಲ್ಲ ಗುಂಡಿ ಈಗ ಮುಚ್ಚೋಯ್ತೆ ಅಂತ ಕಣೆ.
ಅಲ್ಲಾದ್ರೆ ಅಳ್ಳಾಡ್ದಂಗಿರುತ್ತೆ.
ಕುತ್ಕೊಂಡಾಕು ತಾಯಿ, ಕುತ್ಕೊಂಡಾಕು, ಕುತ್ಕೊಂಡಾಕೆ.
ಅಲ್ಲ ಕಣೆ, ನಾನು ಎಷ್ಟು ಭಾನುವಾರ ಸುಲ್ದಿಲ್ಲ.
ಹೋಗ್ಲಿ, ಕುತ್ಕೊಂಡಾಕು, ಮುಖಕ್ಕೆ ಚುಚ್ಕೊಂಡಂಗ ಆಗುತ್ತೆ. ಹಂಗಾಕು ಕುತ್ಕೊಂಡು ಪೂರ್ತಿ ಕುತ್ಕೋ ಕೆಳಿಕೆ. ಕೊಡಿಲಿ ಬಾಯ್ಲಿ, ನಾನು ಹಾಕ್ತೀನಿ. ಬಾರೆ, ಹಾಕ್ತೀನಿ ನಾನು.
ಆಯ್ತಾ? ಕೊಡು. ಎಲ್ಲ ಬಿದ್ದೆ ಹೋಯ್ತೈತನೆ.
ಹಾಕು ಹಂಗೆ, ಸೈಡ್ಗಾದಂಗೆ ಬರುತ್ತೆ. ಎತ್ತಿ ಕುಕ್ಕು ಹಂಗೆ.
ತೆಗೆದ್ರೆ ಇವೆಲ್ಲನೂ ತೆಗಿಬೇಡ.
ಏನ?
ತೆಗಿಯೋದು ನೀಟಾಯ್ತು.
ಇನ್ನೊಂಚೂರು ದಪ್ಪಗೆ ಹಾಕು, ಅದೇ ಹೊಸೊಸಿಗೆ ಹಾಕ್ತೀಯ ಹಂಗೆ. ಹಂಗೆ ಎಳಿ ಬರ್ರಂತ ಹಂಗೆ. ಒಂಚೂರು ಮಧ್ಯಕ್ಕೆ ಹಾಕೋಬೇಕು.
ಅವ ಇನ್ನೊಂದೆರಡು ಕೊಡು.
ಎಲ್ಲ ಹೇಳ, ನಾನು ತತ್ತೀನಿ. ಚೀಲದಲ್ಲಿರವ. ನಾನು ಸುಲಿತೀನಿ, ಗೊಬ್ಳಿಗೆ ಬರದಾ? ಆಯ್ತಾ?
ನೋಡನ್ ತೋರ್ಸು, ಬೇರೆ ಕಡೆ ಪೊಸಿಷನ್ ಅಲ್ಲಿ ತೆಗೆದ್ರೆ.
ಇಲ್ಲ ಬಿಡು, ಈ ಪೊಸಿಷನ್
ತೆಗೆದ್ರೆ ಚೆನ್ನಾಗಿ ಬರುತ್ತೆ ಅದ್ರಲ್ಲಿ.
ಈ ಪೊಸಿಷನ್ ಸಖತ್ತಾಗಿದೆ ಬಿಡು.
ಯಾವ ಪೊಸಿಷನ್?
ಇದು.
ನಿನ್ ಮಗಳು ನೋಡು. ಆಯ್ತು, ಇನ್ನೊಂದು ಕೊಟ್ರೆ ಸುಲ್ ಕೊಡ್ತಾ ಇದ್ದೆ.
ನಾನೇ ಸುಲಿತೀನಿ ಬಾ. ತೋರ್ಸು ಹೆಂಗ್ ಸುಲ್ತಿದ್ಯಾ? ಬಿಡು.
ಹಾ, ವಿಡಿಯೋ ಮಾಡೋ ಇದ್ರಲ್ಲಿ ರಮ್ಮು ಓವರ್ ಆಗಿ ಸುಲಿಯಕ್ ಹೋಗಿ ಚುಚ್ಕೊಂಡು.
ಏನೇ ಇದಾ? ನಾ ಶಣ್ಬಕ್ಕಂಗೆ ಎಷ್ಟು ಕಾಯಿ ಕೊಬ್ಬರಿ ಸುಲ್ಕೊಟ್ಟಿದ್ದೀನಿ ಅಂತವ. ವಿಡಿಯೋ ಮಾಡಕ್ಕಲ್ಲ.
ಹಿಂಗ್ ಹಿಡ್ಕೊಂಡ್ ತೆಗಿಬೇಕಾಯ್ತು ನೀನು.
ಹಂಗೆ ಒಂದು ಶಾರ್ಟ್ಸ್ ಮಾಡು, ಅದು ಆಯ್ತು ಮಾಡ್ತೀನಿ. ಬಿಡು ಬಿಡು, ಅವಳೇ ಎದ್ದೇಳ್ತಾಳೆ ಬಿಡು. ಅವಳು ಬಿದ್ಮೇಲೆ ಅವಳೇ ಎದ್ದೇಳ್ಬೇಕು, ಅವಳು ಬಿದ್ಮೇಲೆ ಅವಳೇ ಎದ್ದೇಳ್ಬೇಕು.
ಸೊ ಇದಕ್ಕಿಂತ ಮುಂಚೆನೂ ರಂಗೋಲಿ ಎಲ್ಲ ಬಿಟ್ಟಿದ್ದೆ. ಸೊ ನೋಡ್ತಾ ಇರ್ಬೋದು, ಅಲ್ಲಿ ಬಂದಿದ್ದವರು ಏನೋ ಇವಾಗ ಸಮೀಕ್ಷೆ ಏನೋ ಮಾಡ್ತಾ ಇದ್ದಾರಲ್ವ, ಸೊ ಹಾಗಾಗಿ ನಮ್ಮ ಸ್ಕೂಲ್ ಟೀಚರ್ ಬಂದಿದ್ದು. ಇವರು ಹೊಸ್ದಾಗಿ ಬಂದಿರೋ ಟೀಚರು, ನಮ್ಗೆ ಇವರೇ ಇರಲಿಲ್ಲ. ಅಲ್ಲಿ ನಿಂತಿದ್ದವಳು ನನ್ನ ಸಿಸ್ಟರು. ಸೊ ಅವ್ರು ಸ್ಕೂಲ್ ಟೀಚರ್ ಅಲ್ವಾ, ಸೊ ಅವ್ರು ಗೊತ್ತಿರ್ತಾರೆ ಊರಲ್ಲಿ ಯಾರ್ಯಾರು ಅಂತ ಹೇಳ್ಬಿಟ್ಟು. ಸೊ ಒಬ್ರೊಬ್ರು ಟೀಚರ್ಗೆ ಒಂದೊಂದಷ್ಟು ಮನೆಗಳು ಅಂತ ಹೇಳಿ ಕೊಟ್ಟಿದ್ದಾರಂತೆ. ಸೊ ಹಾಗಾಗಿ ಅವರು ಯಾವ್ಯಾವ ಮನೆಗಳಿಗೆ ಹೇಳಿದ್ದಾರೆ ಆ ಮನೆಗಳಿಗೆಲ್ಲ ಬಂದಿದ್ದರು. ಹಬ್ಬದ ದಿನವೇ ಬಂದಿದ್ದರು. ಪಾಪ ಅವರಿಗೆ ಒಂದು ಮನೆ ಮಾಡೋದಕ್ಕೆ ಒಂದು 20 ಮಿನಿಟ್ಸ್ 1 ಅವರ್ ಆದ್ರೂ ಬೇಕಾಗಿರುತ್ತೆ. ಜನ ಜಾಸ್ತಿ ಇತ್ತು ಅಂತಂದರೆ ತುಂಬ ಟೈಮ್ ತಗೊಳುತ್ತೆ. ಸೊ ಇವತ್ತು ರಿಲೇಟಿವ್ಸ್ ಎಲ್ಲರೂ ಬಂದಿದ್ದಾರೆ. ಸೊ ಎಲ್ಲರೂ ತೋರಿಸ್ಬೇಕು ಅಂದರೆ ಇವನು ಮೈಸೂರಿಂದ ಬಂದಿರೋದು, ನನ್ನ ತಮ್ಮ ಮುಖ ಮುಚ್ಕೊಂಡು ಕೂತಿದ್ದಾನೆ. ಸೊ ಹಾಗೆ ರಂಗೋಲಿ ಬಿಡ್ತಾಯಿದ್ದೆ, ನನ್ನ ತಂಗಿ ವಿಡಿಯೋ ಮಾಡ್ತಿದ್ಲು. ನನ್ನ ತಂಗಿ ನಾನು ಬಿಡ್ತೀನಿ ಕೊಡು ರಂಗೋಲಿನ ಅಂತ ಹೇಳ್ಬಿಟ್ಟು ನಾನು ಆಗಲೇ ಬಿಟ್ಬಿಟ್ಟಿದ್ದೆ. ಸೊ ಇನ್ನೇನು ಜಾಗನೇ ಇರಲಿಲ್ಲ. ಸೊ ಮನೆ ತುಂಬ ಎಲ್ಲಿ ಬಿಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸೈಡ್ ಸೈಡಲ್ಲೆಲ್ಲ ಡಿಸೈನ್ ಮಾಡ್ತೀನಿ ಅಂತ ಹೇಳಿ ಮಾಡ್ತಾಯಿದ್ಲು. ನನ್ಗೆ ವೀಡಿಯೋ ತೆಗೆಯೋದಕ್ಕೆ ಇವತ್ತು ಈ ವಿಡಿಯೋದಲ್ಲಿ ತುಂಬಾ ಹೆಲ್ಪ್ ಮಾಡಿದ್ದಾಳೆ. ಸೊ ಅವಳು ತುಂಬ ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೆಗೆದುಕೊಟ್ಟಿದ್ದಾಳೆ ನಾನು ಕೆಲಸ ಮಾಡಬೇಕಿದ್ರೆ ಎಲ್ಲ. ಸೊ ಅದಾದ ನಂತರ ಇದು ನಮ್ಮ ಆಂಟಿ ಮೈಸೂರವರು, ಅಲ್ಲಿ ಹೊರಗಡೆ ಕೂತಿದ್ನಲ್ಲ ಅವರ ಅಮ್ಮ. ಅಡುಗೆ ಎಲ್ಲ ಮಾಡೋದಕ್ಕೆ ಅಂತ ಹೇಳಿ ಶುರು ಮಾಡಿಬಿಟ್ಟಿದ್ವಿ. ಸೊ ನಾನು, ನಮ್ಮತ್ತೆ, ನಮ್ಮಮ್ಮ ಮಾಡ್ತಾಯಿದ್ವಿ. ಅಷ್ಟೆಲ್ಲ ಆಂಟಿನೂ ಕೂಡ ಬಂದರು. ಸೊ ಅವರು ಕೂಡ ಚಿಕ್ಕ ಚಿಕ್ಕದೆಲ್ಲ ಪಲ್ಯ ಎಲ್ಲ ಮಾಡೋದಿತ್ತು.
ಜೇನು
ಸೊ ಅದನ್ನೆಲ್ಲ ಒಳಗಡೆನೆ ಮಾಡ್ತಾಯಿದ್ರು. ಸೊ ತುಂಬ ಖುಷಿಯಾಗುತ್ತೆ ಎಲ್ಲರೂ ಕೂಡ ಬಂದರೆ ಅಲ್ವಾ.
ಆಂಟಿ ಏನೋ ಮಾಡ್ತಾವಳೆ, ಮಾಡಿಸ್ತೀನಿ ಈಗ.
ಅಲ್ಲೊಂದೈತ್ ನೋಡ್ತೈ.
ಎಲ್ಲಿ?
ಅಲ್ಲಿ ಅಲ್ಲಿ. ಅದ್ಯಾಕೆ ಹೋಯ್ತೆ?
ಅದು
ಗಾಳಿಗೆ ಅಂತ ಹೇಳ್ತಾರೆ ನಿಂಗೆ.
ಕೊಡ ಇಲ್ಲಿ.
ಇದು
ಒಂದ್ ಸಮಕ್ ಮಾಡ್ಕೊ, ಒಂಚೂರು ಸಣ್ಣ ಮಾಡ್ಕೊ ಸಾಕದ್ ಕಾಳ್ಬೇಕು.
ಏ, ಅದು ದಪ್ಪದಕ್ಕಾದ್ರೆ ಸರಿಯಾಗುತ್ತೆ, ಸಣ್ಣದಲ್ಲಿ ಹಸಿದೋಗುತ್ತೆ ಅಂತ.
ಹ್ಮ್ ಹ್ಮ್.
ಆವಾಲ ಮೇಲೆ ಇಟ್ಬಿಟ್ಟಿರಿ.
ಬೇಗ ಬೇಗ ಬೇಯ್ಬೇಕಲ್ಲ, ಒಂಚೂರು ಒಗ್ಗರಣೆ
ಏ ಬೇಯ್ತು.
ಸಣ್ಣ ಸಣ್ಣ ಸಣ್ಣವೆಲ್ಲನೂ.
ಆಗತ್ತಲ್ಲ ಅಷ್ಟೇ.
ಸಾರು ಇದ್ ಮಾಡ್ದಾಗ ಅಲ್ಲಿಗೆ ತಾತಿನ ತಗ ಸಾರು ಒಗ್ಗರಣೆಗೆ ಹಾಕ್ತಾಗ ಅಲ್ಲಿ.
ತಡಿ.
ಇದೆಲ್ಲ ಒಟ್ಟಿಗೆ ರುಬ್ಬನೇನೆ ರಮ್ಮ?
ಹಾ, ಹ್ಞೂ, ಎಲ್ಲ ಒಟ್ಟಿಗೆ ಒಂದೇ ಮಿಕ್ಸಿ ಜಾರಿಗೆ ಎಲ್ಲ ಆಗುತ್ತೆ. ಹೊಸ ಹಾಕೊಂಡು ರುಬ್ಬಿಕೊಡು.
ಬಿಡು, ಇನ್ನೇನು ತೋರ್ಸಕ್ಕೆ ಸುಡ್ತೈತದು.
ಕೋಳಿದನ್ನು ಮಿಸ್ ಮಾಡ್ಬೇಡ.
ಇದೆಲ್ದನ್ನ ಇನ್ನೊಂದು ಸ್ವಲ್ಪ
ಹ್ಞೂ.
ಮಿಸ್ ಮಾಡ್ಬೇಡ.
ಅದೇನೋ ಕುಕ್ಕಲ್ಲಿ.
ಅದು ಮೋಸ್ಟ್ಲಿ ಇದು
ಗಟ್ಟಿಗಾಗ್ಬೇಕು ಇನ್ನೊಂದು ಸ್ವಲ್ಪ.
ಸಣ್ಣ ಸಾಕಿನ ಹಾಕನ.
ಅದು ಗಟ್ಟಿಗೆ ಆಗುತ್ತೆ ಅನಿಸುತ್ತೆ.
ಹಿಂಗೆ ಉಂಡೆ ಕಟ್ಟಬೇಕು.
ಈಗ ಸ್ವಲ್ಪ ಇದಾಗೈತಾ, ಅದೇನು ತಣ್ಣಗಾದ್ಮೇಲೆ ಆಗುತ್ತೆ.
ನಂಗೆ ಮಿಕ್ಸಿ ಜಾರಲ್ಲಿ ರುಬ್ಬಕ್ಕಾಗಲ್ಲ ಅಂತಲೇ ನಿಂಗೆ ಕೊಟ್ಟಿದ್ದು.
ಏನೂ ಆಗಿಲ್ಲ ಕಣ, ಚೆನ್ನಾಗೈತೆ. ಏನಾಗೈತೆ ಅಂತಲ್ಲ.
ಜುಯ್ ಅಂದ್ಬಿಡುತ್ತೆ ಅಂತ.
ತಗೋಬೇಕಿತ್ತ ಬರವ.
ಎಲ್ಲಿ?
ಒಂಚೂರು ಈ ಕಡೆಗೆ ಬಂದು.
ಬಿಡ, ಆ ಕಡೆಗೆ ಒಂದ್ ನಡಿಯಾರ.
ಅಷ್ಟಷ್ಟೇ ತಕೊಳ್ಳೋದು ಕಣ್ ಬಾ ಬಿಡು, ಹೋಗಂಗ್ ಸ್ವಲ್ಪ ಜಾಗನ.
ತಡೀದೊಂದು ಹಾಗೆ ಹೋಯ್ತತೆ. ಒಂದ್ ಅನ್ನ ಕೊಟ್ಟಿದ್ರೆ.
ಅಲ್ಲಿಗೆ ಹೋಗತ್ತದ.
ನಮ್ಮನೆಯಲ್ಲಿ ಎಡೆ ಇಡುವಾಗ ಈ ರೀತಿಯಾಗಿ ಅನ್ನ ಮತ್ತು ಸಿಹಿ ಅನ್ನ ಅಂದರೆ ಬೆಲ್ಲದನ್ನ ಪೊಂಗಲ್ ಏನಿರುತ್ತೆ ಅದನ್ನು ಈ ರೀತಿ ಉಂಡೆ ಕಟ್ಟಿ ಅದ್ರ ಮೇಲೆ ಸ್ವಲ್ಪ ಸಾಂಬಾರು ಮತ್ತು ತುಪ್ಪನ ಹಾಕೋ ರೀತಿಯಾಗಿ ಗುಂಡಿಯನ್ನು ಮಾಡಿ ಇಡ್ತೀವಿ. ಸೊ ಇವಾಗ ನಮ್ಮಪ್ಪ ಎಡೆ ಇಡೋದು ಕೂತಿದ್ರು, ಎಲ್ಲರೂ ತಂದು ತಂದು ಕೊಡ್ತಾಯಿದ್ರು. ಇಲ್ಲಿ ನೋಡಿದ್ರೆ ನನ್ನ ಮಗಳು TV ಹಾಕೊಂಡು ಕೂತಿದ್ಲು. ಹೊಸ ಬಟ್ಟೆ ತಂದಿದ್ರೆ ಅದನ್ನು ಹಾಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಇದನ್ನು ಹಾಕೊಂಡು ಕೂತಿದ್ದಾಳೆ TV ನೋಡಿಕೊಂಡು. ಸೊ ಇವಾಗ ಪೂಜೆ ಎಲ್ಲ ಆಗ್ತಾಯಿದೆ.
ಇನ್ನು ನಮ್ಗೆ ಹೊಟ್ಟೆ ನೋವು ಬರ್ತದೆ
ಅಯ್ಯೋ ದೇವ್ರೆ, ನಾವು ಆನರ್ ಏನು ಮಾಡಿಲ್ಲ ಕಣ್ಣಡಿ, ನಾವು ಮಾಡ್ಕೇತಿ.
ಮಾಡ್ತಾರ. ಇಲ್ಲ, ಊರಲ್ಲೆಲ್ಲ ನೋಡಂಗ್ ಮಾಡ್ತಾರ.
ಅತ್ತೆ ನೀನು ಬಾರತ್ತೆ ಈಚೆ ಕಡೆಗೆ.
ಹಂಗೆಲ್ಲ ಮಕ ತೋರ್ಸ್ಬಾರ್ದು.
ನಾನು ನಿಮ್ಮನ್ ತೋರಿಸ್ತೆ ಅಷ್ಟೆ.
ನಾನು
ಶೀತ ಮಾಡ್ಕೊಂತೀಯ, ಬಿಸಿಲಲ್ಲಿ ಆಟ ಆಡ್ಬೇಡಪ್ಪ. ಯಾವ ಹುಡುಗ್ರಿಲ್ವೇನಾ ನಿನ್ ಜೊತೆ ಆಟ ಆಡಕ್ಕೆ ಚಿನ್ನು?
ಮಾನೆ ತಕ ಹೋಗ್ಬೇಕು ಇಲ್ಲ ಬನ್ ತಕ ಹೋಗ್ಬೇಕು ಅವಳು.
ನೀನೇ ಹುಡುಗ್ರಿಲ್ವಾ?
ಹ್ಮ್.
ಅದೇನೋ ಹೊಡೆಯುತ್ತಲ್ಲಪ್ಪ ನಿಂಗೆ. ಹಿಂದೆ ಹೋಗು, ಫುಲ್ ಹಿಂದೆ ಹೋಗು. ಹಾ ಹಾ ಹಾ, ಸಾಕು, ಅಲ್ಲೇ ಇಟ್ಕೋಬೇಕು. ಅಯ್ಯೋ,
ಯಾವಾಗ್ಲೂ ಜೇನ್ ಸೋಲ್ತಾನೆ ಇರ್ತಾಳೆ.
ನೀನು ಇಟ್ಕೋಬೇಕಮ್ಮ,
ಕ್ಯಾಶ್ ಇಟ್ಕೊಳ್ಳಿ, 10 ರೂಪಾಯಿ.
ಇಟ್ಕೊ ಕರೆಕ್ಟಾಗಿ. ಅಯ್ಯೋ, ಆಯ್ತು, ನೀ ಕರೆಕ್ಟಾಗಿ ಎಸಿತೀನಿ. ಬೇಡ, ಹಿಂದೆ ಹೋಗುವ, ದೂರದಿಂದ ಇಟ್ಕೋಬೇಕು. ಇಲ್ಲಿ ಬೇಡ, ದೂರ ಹೋಗು, ದೂರದಿಂದ ಇಟ್ಕೋಬೇಕು, ಆಗ್ಲೇ ಚಂದ. ಹಾ, ಅಲ್ಲೇ ಇಟ್ಕೋ ಸಾಕು. ಹಾ,
ನೀನ್ ಹಂಗ ಹಿಡ್ಕೊ ಬರ್ಕಣವ.
ಅಯ್ಯೋ, ಛೇ, ಸಾರಿ ಸಾರಿ. ಬಾ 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 ಬಾ,
ಎಲ್ಲ ಇದ್ರ.
ಬಾರೋ, ಬರ್ತೀನಿ, ನಾಳೆ ಬರ್ತೀನಿ ಬಾ.
ಗಲೀಜು ಅಲ್ಲೇ ಹಂಗೆ ಶರ್ಟಿಗೆ ಹೊಸ್ಕತಾವಳೆ. ಬಾ ಬಾ, ಇದು ನೆಂದೋಗುತ್ತೆ ಮೇಲೆ ಅಪ್ಪ. ಚಿನ್ನ. ಯಾಕಮ್ಮ, ಅಪ್ಪ ಬೇಕಾ? ಅಪ್ಪ ಬರುತ್ತಲ್ಲ, ಇವಾಗ ಕೆಲ್ಸಕ್ಕೆ ಹೋಗ್ಬಾರ್ದಾ?
ಬರುತ್ತೆ ಬಂಗಾರಿ, ಇವಾಗ ಹೋಗ್ಬಿಟ್ಟು ಬರುತ್ತೆ.
ಯಾರು ಬರುತ್ತೆ?
ನಿನಗೆ ಮಿಕ್ಸ್ಚರು ಮತ್ತು ಖಾರ ಎಲ್ಲ ತಗೊಂಡು ಬರುತ್ತೆ.
ಮತ್ತೆ ಮಿಸ್ಟರ್ ತಾತ ತಂಡೈತಲ್ಲ.
ಈಗ ಮತ್ತೆ ತಗೊಬರುತ್ತೆ. ಈಗ ಬೆಂಗಳೂರಿಗೆ ಹೋಗಿ ಅಲ್ಲಿ ಈ ಸ್ವಲ್ಪ ಕೆಲಸ ಮಾಡ್ಬಿಟ್ಟು ಬರುತ್ತೆ.
ಆಯ್ತು.
ನಮ್ಮಲ್ಲೂ ಇಲ್ಲ, ಒಂಚೂರು ಪ್ಯಾಕಿಗೆ ಕೊಟ್ಟು ಕೇಳೋಣ. ಅದ ಇವಳಿಗೆ ಕೊಡಕ್ಕೂ ಕೊಟ್ಟಳ್ಸನ ಅಂದ್ರೆ ಖಾಲಿ ಆಗ್ಯಾವೆ. ನೆನ್ನೆ ಹೋಗಿದ್ರೆ ಅಯ್ಯೋ, ನಾನು ಔಷಧಿ ತೆಗಿಬೇಡ ಸುತ್ತ.
ನೀನು ಮುಷ್ಣೆ ತೆಗಿಯೋಣ ಅಂತ ಗೊತ್ತೈತೀನಿ ಈಗ.
ಜನ ಕಾಣ್ತದೆ ಮಕ್ಕಳ.
ಅದನ್ನೇ ನಾನು ಹೇಳಿದ್ದು.
ಯಾಕೆ ಸುಡಲ್ಲ?
ಯಾರಮ್ಮ ಸುಡ್ತಾರೆ ಜೇನು?
ನಿನಗೆ ಸುಡು ಬಿಡು ಹಿಂಗ ಹಾಕಕ್ಕೆ.
ನಿನ್ ತಲೆ ಮೇಲೆ ಹಾಕ್ತಾರಾ? ಸುಮ್ ಕೂತ್ಕೋ. ಅಯ್ಯೋ, ನೀನ್ ಇವಾಗ ಎದಳಿ ಒಂದು ಸುಮ್ಮ ಕೂತ್ಕೋ, ಈ ಕಡೆಗೆ ಅಜ್ಜಿ ತಗೊಂಡೋಗುತ್ತೆ. ನೀನಿದು
ಇಲ್ಲಿ ಕುತ್ಕೊ, ಹಿಂಗ್ ತಿರ್ಸು ಎಲ್ಲ ಹೋಗಿ.
ಅಲ್ಲಿ ಏನು ಇಲ್ಲ ಕಣ್, ಸುಮ್ ಕೂತ್ಕೊಳ್ಳಮ್ಮ.
ಹ್ಞೂ ಬಿಡು, ಏನಂಗಪ್ಪ ಕುಂದುಲ್ದಂಗ ಆಡುತ್ತೆ. ಇಡೀ ಎತ್ತಗೆ. ಹ್ಞೂ ಕಂತ
ಹ್ಞೂ.
ಲಾಸ್ಟ್ ಟೈಮ್ ನಮ್ಮ ಮನೆಯಲ್ಲಿ ಎಳ್ಳು ಬೆಳೆದಿದ್ರು ಅಂತ ಹೇಳ್ಬಿಟ್ಟು, ಸೊ ನಮ್ಮಮ್ಮ ನನ್ಗೆ ಕೊಡೋದಕ್ಕಿಂತ ಕ್ಲೀನ್ ಮಾಡಿಕೊಡ್ತಾಯಿದ್ದೆ. ಸೊ ತುಂಬ ಕಲ್ಲುಗಳಿರ್ತಾವಲ್ವ, ನಮ್ಗೆ ಅಷ್ಟಾಗಿ ನೋಡ್ಕೊಳ್ಳೋದಕ್ಕೆ ಬರೋದಿಲ್ಲ ಅಂತ ಈ ರೀತಿ ಮರದಲ್ಲಿ ಮಾಡಿ ಕೊಡ್ತಾಯಿದ್ದಾರೆ. ಆಯುಧ ಪೂಜೆ ಟೈಮಲ್ಲಿ ನಮ್ಮ ಮನೆ ಹತ್ರನೇ ದೇವಸ್ಥಾನ ಇದೆ. ಸೊ ಹಾಗಾಗಿ ಯಾವಾಗಲೂ ಸಾಂಗ್ ಹೇಳ್ತಾನೆ ಇರ್ತಿತ್ತು. ಸೊ ವಾಯ್ಸ್ ಏನು ಕೊಟ್ರು ಕೂಡ ಅದರಲ್ಲಿ ಸಾಂಗ್ ಬರ್ತಾನೆ ಇತ್ತು. ಹಾಗಾಗಿ ವಾಯ್ಸನ್ನು ಮ್ಯೂಟ್ ಮಾಡಿದ್ದೀನಿ. ಇದು ನಮ್ಮ ಮನೆಯಲ್ಲಿ ಮಾಡಿದಂತಹ ಆಯುಧ ಪೂಜೆ. ನಮ್ಮ ಮನೆಯವರು ಬೈಕಲ್ಲಿ ಬಂದಿದ್ದರು ಅಂತ ಹೇಳ್ಬಿಟ್ಟು, ಸೊ ಅವ್ರ ಗಾಡಿಗೂ ಕೂಡ ಇವಾಗ ಪೂಜೆ ಎಲ್ಲ ಮಾಡಿ, ಅದಾದ ನಂತರ ನೆಕ್ಸ್ಟ್ ಡೇ ಬೆಳಗ್ಗೆ ಹಾಗೆ ನಮ್ಮ ಹೊಲ್ದ ಹತ್ರ ಹೋಗಿ ಬರೋಣ ಅಂತ ಹೇಳಿ ಬಂದ್ವಿ. ಸೊ ವ್ಯೂ ಅಂತೂ ಸೂಪರಾಗಿತ್ತು. ಇಲ್ಲಂತೂ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಸಕ್ಕತ್ತಾಗಿದೆ. ಆ ಮಧ್ಯದಲ್ಲಿ ರೋಡು, ಆ ಕಡೆ ಈ ಕಡೆ ಮತ್ತು ಈ ರೀತಿಯಾಗಿ ಹೊಲಗಳಿದೆ, ತುಂಬಾ ಚೆನ್ನಾಗಿದೆ. ಸೊ ಇದು ನಮ್ಮ ಹೊಲ. ಸೊ ನಾನು ನನ್ನ ಮಗಳು ಇಲ್ಲಿದ್ವಿ. ನಮ್ಮ ಮನೆಯವರು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಹಾಗೆ ಆ ಕಡೆ ಹೋಗಿದ್ದರು. ಅವ್ರು ಬರೋವರೆಗೂ ಕೂಡ ನಾವು ಹೊಲ್ದ ಹತ್ರನೇ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ವಿ. ನನ್ನ ಮಗಳು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿ ಮಾಡೋದಕ್ಕೆ ಹೋಗಿ ಖುಷಿ ಪಡ್ತಾಯಿದ್ಲು ಇದನ್ನೆಲ್ಲ ನೋಡಿ. ಮತ್ತು ಈ ವ್ಯೂ ಏನಿದೆ, ಮೋಡ ಇದೆಲ್ಲ ಆಲ್ಮೋಸ್ಟ್ ಏನೋ ಹತ್ತಿರದಲ್ಲೇ ಇದೆ ಅನ್ನೋ ಥರ ಫೀಲ್ ಬರುತ್ತೆ. ಸೊ ಈ ಥರದ್ದೆಲ್ಲ ನೋಡಿ ತುಂಬ ದಿನ ಆಗೋಗ್ಬಿಟ್ಟಿತ್ತು. ಸೊ ಇವಾಗ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ನೋಡಿ, ಸಾಂಗ್ ಹಾಕು ಅಂತ ಹೇಳಿ ಕೇಳ್ತಾ ಇದ್ಲು.
ಮಾಡು.
ಅಷ್ಟರಲ್ಲಿ ಬೇಗನೆ ಬಂದರು ನಮ್ಮ ಮನೆಯವರು. ಅಲ್ಲಿಂದ ನಾವು ಕೂಡ ಸ್ವಲ್ಪ ಗಾಡಿ ಓಡಿಸ್ತೀನಿ ಅಂತ ಹೇಳಿ ಕೇಳಿದೆ.
ಸಾಂಗ್.
ಸರಿ ಆಯಿತು ಓಡಿಸು ಅಂತ ಹೇಳಿ ಕೊಟ್ಟರು. ಗಾಡಿ ಎಲ್ಲ ಓಡಿಸಿ ಸ್ವಲ್ಪ ಹೊತ್ತಾದಮೇಲೆ ಹೊರಟೆ. ಇದಕ್ಕೂ ಮುಂಚೆನೂ ಓಡಿಸಿದ್ದೀನಿ ಒಂದು 2-3 ಟೈಮ್ಸು. ಸೊ ಬ್ಯಾಲೆನ್ಸ್ ಎಲ್ಲ ಅಷ್ಟೊಂದು ಮಾಡೋದಕ್ಕೆ ಪಕ್ಕದಲ್ಲಿ ಗಾಡಿ ಬಂದರೆ ತುಂಬ ಭಯ ಪಡ್ಕೋತೀನಿ ನಾನು. ಸೊ ಹಾಗಾಗಿ ಓಡಿಸೋದಕ್ಕೆ ಬರಲ್ಲ. ಮತ್ತು ಈ ಥರ ಎಲ್ಲ ಓಡಿಸ್ಕೋತೀನಿ. ನಮ್ಮ ಮನೆಯವರು ನಾನೇ ಓಡಿಸ್ಕೋತೀನಿ ಬಿಡು, ನೀನು ಯಾಕೆ ಓಡಿಸ್ತೀಯ ಅಂತ ಹೇಳಿ ಹೇಳ್ತಾರೆ. ಸೊ ಆದ್ರೂ ಕಲ್ತಿರ್ಬೇಕಲ್ವಾ, ಯಾವ ವಿದ್ಯೆ ಕಲ್ತ್ರೂ ಕೂಡ ಎಲ್ಲೂ ವೇಸ್ಟ್ ಆಗೋದಿಲ್ಲ ಹೆಣ್ಮಕ್ಳು. ಸೊ ಹಾಗಾಗಿ ನಾನು ಕೂಡ ಕಲ್ತ್ಕೊಂಡಿದ್ದೀನಿ. ಇದಾದ ನಂತರ ನಾವು ಸ್ವಲ್ಪ ಮನೆಯಲ್ಲಿ ಮೋಜು ಮಸ್ತಿಗಳನ್ನ ಮಾಡಿಕೊಂಡು ರಜೆಗಳನ್ನ ಕಳೆದು ದಸರಾ ಎಲ್ಲ ಮುಗಿಸ್ಕೊಂಡು ಬೆಂಗಳೂರಿಗೂ ಕೂಡ ಬಂದಾಗಿದೆ. ಸೊ ವೀಡಿಯೋನ ಅಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಏನು ಪ್ರಾಬ್ಲಮ್ ಅಂತಂದರೆ, ಸಾಂಗ್ ಯಾವಾಗಲೂ ಹೇಳ್ತಿತ್ತು ಅನ್ನಲ್ವ, ಹಾಗಾಗಿ ನಾನಲ್ಲಿ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ. ಎಷ್ಟೊಂದು ವೀಡಿಯೋಗಳನ್ನ ಹಾಕಿದ್ದೀನಿ, ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿದ್ದೀರಾ. ಹಾಗೆ ಇನ್ನೂ ಮತ್ತಷ್ಟು ವೀಡಿಯೋಗಳು ಬರ್ತಾ ಇರತ್ತೆ, ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಮೊದಲನೇ ಸಲ ವೀಡಿಯೋನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋನ ಶೇರ್ ಮಾಡಿ. ಸೊ ಯಾರೆಲ್ಲ ಗಾಡಿ ಕಲಿಯೋದಕ್ಕೆ ಆಸೆ ಇದೆ ಕಲ್ತ್ಕೊಳ್ಳಿ, ಯೂಸ್ ಆಗುತ್ತೆ ಅಂತ ಹೇಳಿ ಹೇಳ್ತೀನಿ. Thank you. ಮತ್ತೆ ಮುಂದಿನ ವೀಡಿಯೋದಲ್ಲಿ.